ನಮಸ್ತೆ, ಶಿವಮೊಗ್ಗ ಮಧು, ದೇವಿ ಆರಾಧಕರು. ಮಾಟ ಮಂತ್ರ ಯಾವ ರೀತಿ ಇರ್ತದೆ ಅಂತೇಳಿ ಒಂದು ಉದಾಹರಣೆ ಇದೆ ನೋಡಿ. ಗಂಡ ಹೆಂಡತಿ ತುಂಬ ಓಡಾಡಿದ್ದಾರೆ, ಲವ್ ಮ್ಯಾರೇಜ್ ಆಗಿದ್ದಾರೆ. ಒಂದು ಜಾಸ್ತಿ ಇಲ್ಲ, ಒಂದು 2-3 ವರ್ಷ ಆಗಿದೆ ಅಷ್ಟೇ ಲವ್ ಮ್ಯಾರೇಜ್ ಆಗಿ. ಮನೆಯಲ್ಲೆಲ್ಲ ಜಗಳ ಬೇಡ ಅಂದ್ರೂ ಕೂಡ ಇವರು ಮದುವೆ ಆಗಿ ತುಂಬ ಸಫರ್ ಪಟ್ಟು ಇವರೇ ಸ್ವಂತ ಜೀವನ ಕಟ್ಟಿಕೊಂಡು ವ್ಯಾಪಾರಗಳು ಮಾಡಿಕೊಂಡು, ಆದ್ರೂ ಗಂಡ ಹೆಂಡತಿ ತುಂಬ ಚೆನ್ನಾಗಿದ್ದಂಥವ್ರು ನಿಧಾನವಾಗಿ ಜಗಳ, ಸುಮ್ಮನೆ ಜಗಳ, ಸಿಟ್ಟು ಸಿಟ್ಟು, ಒಬ್ಬೊಬ್ರಿಗೂ ಸಿಟ್ಟು ಸಿಟ್ಟು, ಏನು ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಅವರಿಗೆ. ಕೊನೆಗೆ ಯಾರೋ ಹೇಳಿದ್ರು ಮನೆ ದೇವ್ರುಗಳಿಗೆ ಬಿಟ್ಟಿದ್ದೀರಾ ಅಂತ, ಮನೆ ದೇವ್ರುಗಳಿಗೆ ಹೋದ್ರು. ಯಾರೋ ಹೇಳಿದ್ರು ನಿಮ್ಮ ಮೇಲೆ ವಶೀಕರಣ ವಾಮಾಚಾರ ಆಗಿದೆ ಅಂತ, ಅಲ್ಲೂ ಸರಿ ಮಾಡಿಸಿದ್ರು, ಹೋಮಗಳು ಮಾಡಿಸಿದ್ರು. ಯಾರೋ ಹೇಳಿದ್ರು ಅಂತ ಹೇಳಿ ಆ ನವಗ್ರಹಗಳ ಶಾಂತಿಗಳನ್ನ ಮಾಡಿಸ್ಕೊಂತ ಬಂದ್ರು. ಯಾವ ಮಟ್ಟಕ್ಕೆ ಹೋಯ್ತು ಅಂದ್ರೆ ಗಂಡ ಹೆಂಡತಿ ಒಬ್ರಿಗೊಬ್ರು ನಾವು ಬೇಡ, ನಾವು ಡೈವರ್ಸ್ ಮಾಡ್ಕೊಳ್ಳುವ ಅನ್ನೋ ಮಟ್ಟಕ್ಕೆ ಹೋಯ್ತು. ಕೊನೆಗೆ ಗಂಡ ಏನೂ ಇಲ್ಲ, ಎಲ್ಲ ಚೆನ್ನಾಗಿರುತ್ತೆ, ದುಡ್ಡು ಕಾಸಿಗೆ ಹಣಕ್ಕೆಲ್ಲ ಕರೆಕ್ಟ್ ಇದೆ, ಆದ್ರೆ ಗಂಡ ಹೆಂಡತಿ ಸಂಬಂಧದಲ್ಲಿ ಮಾತ್ರ ಒಡಕ್ ಬರ್ತಾ ಇದೆ. ಏನು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಕೊನೆಗೆ ನಮ್ಮ ವಿಡಿಯೋಗಳು ನೋಡ್ಕೊಂಡು ಯಾಕೋ ಇದು ನಮ್ಗೆ ಸರಿ ಅನ್ನಿಸ್ತದೆ ಅಂತ ಹೇಳಿ ನಮಗೆ ಕರೆ ಮಾಡುವಾಗ ನಾವು ಎಲ್ಲ ರೀತಿ ಪರಿಶೀಲನೆ ಮಾಡ್ತೀವಿ, ಎಲ್ಲಿ ಹೋಗಿದ್ರಿ, ಏನು, ಯಾವ ರೀತಿ ಅಂತ ಕೇಳುವಾಗ, ಪ್ರಶ್ನೆ ಹಾಕಿ ನೋಡುವಾಗ ನಮಗ್ ಗೊತ್ತಾಗಿದ್ದು ಒಂದೇ ವಿಚಾರ, ಪಿಶಾಚ ದೃಷ್ಟಿ ಅಂತ. ಗಂಡ ಹೆಂಡತಿ ಕೂಡಿರುವಾಗ ಪಿಶಾಚಿ ದೃಷ್ಟಿ ಅಂತ ಬರ್ತದೆ. ಈ ಪಿಶಾಚ ದೃಷ್ಟಿಯಿಂದ ನಿಮ್ಮ ಜೀವನದಲ್ಲಿ ಒಡಕು, ಆ ವಿಚಾರದಲ್ಲಿ ತುಂಬಾ ಒಡಕಾಗ್ತದೆ. ಇವರೆಲ್ಲೋ ಒಂದು ಪ್ಲೇಸಿಗೆ ಹೋಗಿರ್ತಾರೆ, ಅಲ್ಲೆಲ್ಲ ಇದಾದಾಗ ಈ ತರ ಪಿಶಾಚಿ ದೃಷ್ಟಿ ಅಂತ ಬರ್ತದೆ. ಮನೇಲಿದ್ದಾಗ ಏನು ಪ್ರಾಬ್ಲಮ್ ಆಗೋದಿಲ್ಲ, ಇಲ್ಲ ಹೊರಗಡೆ ಹೋದಾಗ ಎಚ್ಚರಿಕೆಯಿಂದ ಇರುವಂಥದ್ದು ಭಾರಿ ಒಳ್ಳೇದು. ನೋಡಿ, ಪಿಶಾಚ ದೃಷ್ಟಿಯಿಂದ ಅವ್ರ ಜೀವನ ತುಂಬಾ ಹಾಳಾಗಿತ್ತು. ಕೊನೆಗೆ ಆ ಪಿಶಾಚ ದೃಷ್ಟಿಗಳನ್ನ ನಿಧಾನವಾಗಿ ನಿವಾರಣೆ ಮಾಡಿ ಗಂಡ ಹೆಂಡತಿಗೆ ಕೆಲವು ವಸ್ತುಗಳನ್ನ ಕೊಟ್ಟು ಅವ್ರ ಮನೆಯಲ್ಲಿ ಕೆಲವು ವಸ್ತುಗಳನ್ನ ಪೂಜೆ ಮಾಡಿಸಿ ಅವರಿಗೂ ದೇಹ ಶುದ್ಧೀಕರಣ ಎಲ್ಲ ಮಾಡಿದ್ಮೇಲೆ ಈಗ ಅನ್ಯೋನ್ಯವಾಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ಅವ್ರಿಗೆ ಯಾವುದೇ ತರ ಒಡಕ್ ಬರ್ತಾ ಇಲ್ಲ. ತುಂಬಾ ಇವ್ರ ಮಾತು ಅವ್ರಿಗೆ ಇಷ್ಟ ಆಗತ್ತೆ, ಅವ್ರ ಮಾತು ಇವ್ರಿಗೆ ಇಷ್ಟ ಆಗತ್ತೆ. ಮುಂಚೆ ಇವ್ರ ಮಾತು ಅವ್ರಿಗೆ ಸಿಟ್ಟು ಬರ್ತಾ ಇತ್ತು, ಅವ್ರ ಮಾತು ಇವ್ರಿಗೆ ಸಿಟ್ಟು ಬರ್ತಾ ಇತ್ತು. ಗಂಡ ಹೆಂಡತಿ ದೂರ ಇದ್ರೆ ಖುಷಿಯಾಗಿರೋರು, ಗಂಡ ಹೆಂಡತಿ ಹತ್ರ ಕೂತ್ರೆ ಅವ್ರಿಗೆ ಸಿಟ್ಟು ಸಿಟ್ಟು ಬರ್ತಾ ಇತ್ತು. ಅದು ಪಿಶಾಚ ದೃಷ್ಟಿ ಅಂತ ಬರುತ್ತೆ. ಈ ಪಿಶಾಚ ದೃಷ್ಟಿಗೆ ಯಾವ ರೀತಿ ನೋಡಿ, ಕೆಲವು ಕಡೆ ಮಾಟ ಮಂತ್ರ ಮಾಟ ಮಂತ್ರ ಅಂತ ಹೋಗ್ತಾರೆ, ಕೆಲವು ಕಡೆ ನಿಮ್ಗಿಲ್ಲ ನಿಮ್ಗೇನೋ ಹೊಟ್ಟೆಗೆ ಹಾಕಿದ್ದಾರೆ ಅಂತಾರೆ, ಇನ್ ಕೆಲವು ಕಡೆ ನಿಮ್ಮ ತಂದೆ ಕಡೆ ಮಾಡಿದ್ದಾರೆ, ನೀವು ಮದುವೆ ಆಗಿರೋದ್ರಿಂದ ಇವ್ರ ಕಡೆ ಮಾಡಿದ್ದಾರೆ ಅಂತೇಳಿ ಆ ಸಂಬಂಧದಲ್ಲಿ ಬಿರುಕು ಮೂಡಿಸ್ಬಿಡ್ತಾರೆ. ಸರಿಯಾಗಿ ಇದು ಏನ್ ಉತ್ತರ ಅಂತಾನೆ ಗೊತ್ತಾಗೋದಿಲ್ಲ. ಇದನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಪ್ರಶ್ನೆ ಹಾಕಿದ್ರೆ ಮಾತ್ರ ಗೊತ್ತಾಗೋದು ಇದು ಪಿಶಾಚಿ ದೃಷ್ಟಿ. ಯಾವುದೋ ಒಂದು ಕೆಟ್ಟ ಗಳಿಗೆಯಲ್ಲಿ ಪಿಶಾಚಿ ದೃಷ್ಟಿ ಬಿಟ್ಟಿರುತ್ತೆ ಗಂಡ ಹೆಂಡತಿ ಮೇಲೆ. ಆ ದೃಷ್ಟಿಯಿಂದ ಇವರಿಗೆ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಅದೇ ರೀತಿ ಗಂಡ ಹೆಂಡತಿಯಲ್ಲಿ ಸಮಸ್ಯೆ ಇರ್ಬೋದು, ಮಾಟ ಮಂತ್ರ ಇರ್ಬೋದು, ಯಾವುದೇ ರೀತಿ ಇರ್ಬೋದು, ತಾಳ್ಮೆಯಿಂದ ನಾವು ಪರಿಶೀಲನೆ ಮಾಡಿ ಅದಕ್ಕೆ ನಿಧಾನವಾಗಿ ನಾವೇ ಮನೆಯಲ್ಲಿ ಪರಿಹಾರ ಮಾಡ್ಕೊಳ್ಳೋದಿರ್ತದೆ, ನಮ್ಮ ಕಡೆಯಿಂದನೂ ಇರ್ತದೆ, ದೇವಿ ಕಡೆಯಿಂದ ಇರ್ತದೆ. ಈ ಪರಿಹಾರಗಳನ್ನ ಮಾಡುವಾಗ ನಿಧಾನವಾಗಿ ನಮ್ಮ ಸಮಸ್ಯೆಗಳು ಬಗೆಹರಿತದೆ. ಈ ಥರ ಏನಾದರೂ ನಿಮ್ಗೆ ಅನುಮಾನ ಇತ್ತು ಅಂದರೆ ದಯವಿಟ್ಟು ನಂಬರಿಗೆ ಫೋನ್ ಮಾಡಿ, ಏನಾದರೂ ನಿಮ್ಮ ಮನಸ್ಸಲ್ಲಿರುವ ಅನುಮಾನವನ್ನು ಪರಿಹರಿಸ್ಕೊಳ್ಳಿ. ನಮಸ್ತೆ.
ಓಂ ನಮಃ ಶಿವಾಯ. ವೀಕ್ಷಕರೇ, ಇಲ್ಲಿಯವರೆಗೂ ಮಾತನಾಡಿದ್ದು ಶ್ರೀ ಮಧು ಅಂತ.
ಶಿವಮೊಗ್ಗದವರು, ಬಾಪೂಜಿ ನಗರದಲ್ಲಿರ್ತಾರೆ. ಈ ಮಾಟ ಮಂತ್ರ ನಿವಾರಣೆಗೆ ವಿಶೇಷ ಪರಿಣಿತಿಯನ್ನು ಹೊಂದಿದ್ದಾರೆ. ಅವರ ಗುರುಗಳ ಮುಖೇನ ವಿಶೇಷ ಶಕ್ತಿಯನ್ನು ಪಡೆದಿದ್ದಾರೆ. ತಾಯಿ ದೇವಿಯ ಆಶೀರ್ವಾದ ಅವರಿಗೆ ಅನುಗ್ರಹ ತುಂಬಾ ಇದೆ. ಈಗ ಆಲ್ರೆಡಿ ಸಾಕಷ್ಟು ಜನರಿಗೆ ಈ ಬ್ಲ್ಯಾಕ್ ಮ್ಯಾಜಿಕ್ ಇಂದ ಹೊರಗೆ ತಂದಿದ್ದಾರೆ. ನಮ್ಮ ಕಡೆಯಿಂದನೂ ಕೂಡ ಅವರಿಗೆ ಧನ್ಯವಾದಗಳು. ಯಾಕಂದ್ರೆ ತೊಂದರೆಯಲ್ಲಿ ಇರುವವರನ್ನ ಆ ತೊಂದರೆಯಿಂದ ಹೊರಗೆ ತರ್ಲಿಕ್ಕಾಗಿನೇ ಈ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೇವೆ. ಮಧು ಅವರ ಸೇವೆ ಬೇಕಾದ್ರೆ ನಮಗೆ ಕರೆ ಮಾಡಿ ನಾವು ತಿಳಿಸ್ತೇವೆ. ಎಲ್ಲರೂ ಕೂಡ ಏನೇ ತೊಂದರೆ ಇದ್ರೂ ಕೂಡ ಎಲ್ಲರೂ ಏನ್ ಹೇಳ್ತಾರಪ್ಪ ಅಂದ್ರೆ, ಇಲ್ಲಿ ಬರ್ರಿ ನಾವು ತೆಗಿತೇವೆ ಅಂತ ಎಲ್ಲ ಹೇಳ್ತಾರಲ್ಲ. ಬಟ್ ನಮ್ದು ಹಂಗಿಲ್ಲ. ರಿಸರ್ಚ್ ಹೆಂಗಿದೆ ಅಂದ್ರೆ, ನಮ್ದಾಗ್ಲಿ ಮಧು ಅವ್ರದಾಗ್ಲಿ, ನೀವು ಅಲ್ಲಿದ್ರೂ ಕೂಡ ನಾವು ಇಲ್ಲಿಂದ ಒಂದು ಲೆವೆಲ್ ರಿಲ್ಯಾಕ್ಸ್ ನಿಮ್ಮನ್ನ ಮಾಡಬಹುದು. ತೀರಾ ಅನಿವಾರ್ಯ ಎನಿಸಿದರೆ ಮಾತ್ರ ನಾವು ನಿಮ್ಮನ್ನ ಕರೆಸಿಕೊಳ್ಳುತ್ತೇವೆ. ಆದ್ದರಿಂದ ನೀವು ಅಲ್ಲಿಂದಲೇ ಕೂಡ ನೀವು ನಮ್ಮ ಏನು ತಿಳಿಸಿರ್ತೇವೆ ಆ ಮಂತ್ರಗಳನ್ನ ಧ್ಯಾನ ಮಾಡೋದ್ರಿಂದ ವಿಶೇಷ ಶಕ್ತಿಯನ್ನು ಪಡ್ಕೋಬಹುದು. ಇನ್ನು ವಿಶೇಷ ಆಚರಣೆಗಳನ್ನು ಹೇಳ್ತೀವಿ. ನಿಮ್ಮ ತೊಂದರೆಯನ್ನ, ಅದರಲ್ಲೂ ಕೂಡ ಮಾಟ ಮಂತ್ರ ನಿವಾರಣೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೇವೆ, ಅದನ್ನು ಪಾಲಿಸಬಹುದು. ಇಲ್ಲಿಂದ ನಾವು ಕೂಡ ನಿಮ್ಮನ್ನ ಏನು ನಿಮಗಿರೋ ತೊಂದರೆಯನ್ನ ತಗ್ಗಿಸ್ಲಿಕ್ಕೆ ನಾವು ಇಲ್ಲಿ ಕೆಲವು ಆಚರಣೆಗಳನ್ನು ಮಾಡ್ತೇವೆ. ನೀವು ಬೇಕಾದರೆ ನಮಗೆ ಕರೆ ಮಾಡಬಹುದು ಸಲಹೆ ಬೇಕಾದರೆ. ಇನ್ನು ವಿವರಿಸಿದಂತೆ, ಮಧು ಅವರು ವಿವರಿಸಿದಂತೆ ಪಿಶಾಚಿ ದೃಷ್ಟಿ ಅಂತ ಏನ್ ಹೇಳಿದ್ರಲ್ಲ, ನೋಡಿ, ಯಾರೂ ಒಮ್ಮೊಮ್ಮೆ ಮಾಟ ಮಂತ್ರ ಮಾಡಿಸಿರಲ್ಲ. ಆದ್ರೂ ನೀವು ಸಾಕಷ್ಟು ಜನ ಹತ್ರ ಹೋಗ್ಬಿಟ್ಟಿರ್ತಾರ, ಮಾಂತ್ರಿಕರ ಹತ್ರ. ಅವ್ರು ಏನ್ ಹೇಳ್ತಾರೆ, ಅವ್ರು ಮಾಡಿಸಿದ್ದಾರೆ, ಇವ್ರು ಮಾಡಿಸಿದ್ದಾರೆ, ಹಂಗಾಗಿದೆ ಹಿಂಗಾಗಿದೆ ಅಂತ. ಇದು ಒಂದ್ ನಮೂನಿ ಕಮರ್ಷಿಯಲೈಸೇಷನ್ ಆಗ್ಬಿಟ್ಟಿದೆ. ದುಡ್ಡು ಮಾಡೋ ಒಂದು ಸಂಸ್ಕೃತಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದು ನಮಗೆ ಬೇಕಾಗಿಲ್ಲ, ಯಾರ ಬಗ್ಗೆನೂ ನಾವು ಮಾತಾಡಲ್ಲ. ಮಾಟ ಮಂತ್ರನೇ ಆಗಿರಲ್ಲ, ಆದ್ರೆ ನಿಮ್ಗೆ ತೊಂದರೆ ಇರುತ್ತೆ. ಯಾಕಪ್ಪ ಅಂದ್ರೆ ಕೆಲವೊಮ್ಮೆ ನಿಮ್ಮಲ್ಲಿ ನೆಗೆಟಿವಿಟಿ ಇದ್ದಾಗ ನೋಡಿ, ಋಣಾತ್ಮಕ ಶಕ್ತಿನೂ ಇರುತ್ತೆ ಜಗತ್ನಲ್ಲಿ, ಒಬ್ಬ ಮನುಷ್ಯನಲ್ಲಿ ಧನಾತ್ಮಕ ಶಕ್ತಿನೂ ಕೂಡ ಇರುತ್ತೆ. ಯಾವಾಗ ನಿಮ್ಮ ಹತ್ರ ಋಣಾತ್ಮಕ ಶಕ್ತಿ ಇರುತ್ತೋ ಈ ಆತ್ಮಗಳು, ಏನು ಅತೃಪ್ತ ಆತ್ಮಗಳು ಜಗತ್ತಿನಲ್ಲಿ ಇದ್ದಾವೆ, ಅವು ನಿಮ್ಮನ್ನ ಅಟ್ಯಾಕ್ ಮಾಡಿಬಿಡಬಹುದು. ಪಿಶಾಚಿಗಳು ಕೂಡ ಅಟ್ಯಾಕ್ ಮಾಡಿಬಿಡಬಹುದು. ಹಾಗಾದಾಗ ನಿಮಗೆ ಈ ರೀತಿ ತೊಂದರೆ ಆಗ್ತದೆ.
ಕೆಲವು ಮನೆಗಳಲ್ಲಿ ತೊಂದರೆ ಇರಬಹುದು, ಕೆಲವು ಸ್ಥಳಗಳಲ್ಲಿ ತೊಂದರೆ ಇರಬಹುದು, ಅಥವಾ ನೀವು ಎಲ್ಲಾದ್ರೂ ಹೋದಾಗ ಆ ಒಂದು ಪ್ರದೇಶದಲ್ಲಿ ಈ ಆತ್ಮಗಳ ಓಡಾಟ ಇದ್ರೆ, ಆತ್ಮಗಳು ವಾಸಿಸ್ತಾ ಇದ್ರೆ ಆ ಮನೆಯಲ್ಲಿ ಅಥವಾ ಆ ಒಂದು ಪ್ರದೇಶದಲ್ಲಿ, ಆವಾಗ ನಿಮ್ಮ ಮೇಲೆ ಅವು ಆಕ್ರಮಣ ಮಾಡಬಹುದು. ಅವು ನಿಮ್ಮನ್ನು ಆವರಿಸಿದ್ದು ನಿಮಗೆ ಗೊತ್ತೇ ಆಗೋದಿಲ್ಲ. ಸಾಕಷ್ಟು ವರ್ಷಗಳ ಕಾಲ ಹಂಗೆ ಮುಂದೆ ಹೋಗ್ಬಿಡ್ತೀರಾ. ಅದನ್ನ ನಿವಾರಿಸೋ ದಾರಿ ನಾವು ಹೇಳ್ತೇವೆ, ನೀವು ನಮಗೆ ಕರೆ ಮಾಡಬಹುದು, ಏನು ತೊಂದರೆ ಇಲ್ಲ. ಅದಕ್ಕಾಗಿ ನೋಡಿ, ಈ ನೆಗೆಟಿವ್ ಅಂಶ, ಋಣಾತ್ಮಕ ಶಕ್ತಿ ನಿಮ್ಮಲ್ಲಿ ಇರಬಾರದು ಅನ್ನೋದಾದ್ರೆ ಒಂದು ದೈವ ಶಕ್ತಿಯ ಆಶೀರ್ವಾದ ನಿಮಗಿರಬೇಕು. ಮತ್ತೆ ಮತ್ತೆ ನಾನು ಎಷ್ಟು ವಿಡಿಯೋ ಬಿಟ್ಟಿದ್ದೇನೆ, ಎಲ್ಲದರಲ್ಲೂ ಪದೇ ಪದೇ ಹೇಳ್ತೇನೆ, ಮಂತ್ರಗಳನ್ನು ಧ್ಯಾನ ಮಾಡಿ. ಕಲಿಯುಗದಲ್ಲಿ ಧ್ಯಾನ ಮುಖೇನ ಶಕ್ತಿ ಪ್ರಾಪ್ತಿ ಅಂತ ಶಾಸ್ತ್ರ ಹೇಳ್ತದೆ. ಕಲಿಯುಗದಲ್ಲಿ ಧ್ಯಾನವನ್ನು ಮಾಡಿದ್ರೇನೇ ಶಕ್ತಿ ಅಂತ ಹೇಳಿದೆ ಶಾಸ್ತ್ರ. ಅದನ್ನು ಪಾಲಿಸಿ ಒಂದು ನಿಮಿಷ, ಒಂದು 5 ನಿಮಿಷ ಒಂದು ಮಂತ್ರವನ್ನ ಡೈಲಿ ಒಂದು 5 ನಿಮಿಷನೋ 10 ನಿಮಿಷನೋ ಅದಕ್ಕಾಗಿ ಎತ್ತಿಟ್ಬಿಡಿ. ನೋಡಿ, ಮೊಬೈಲ್ ಹಿಡ್ಕೊಂಡು 1.5 ತಾಸು ನೀವು ವಿಡಿಯೋ ನೋಡ್ತೀರಾ, ರೀಲ್ಸ್ ನೋಡ್ತೀರಾ. ಅದ್ರ ಬದಲು ನಿಮಗಾಗಿ, ನಿಮ್ಮ ಶಕ್ತಿಗಾಗಿ, ನಿಮ್ಮ ಸಂರಕ್ಷಣೆಗಾಗಿ, ನಿಮ್ಮ ಕುಟುಂಬದ ಸಂರಕ್ಷಣೆಗಾಗಿ ಒಂದು ಯಾವ್ದಾದ್ರೂ ದೇವಸ್ಥಾನಕ್ಕೆ ಪದೇ ಪದೇ ಹೋಗ್ತಾ ಇರಿ, ಒಂದು ಮಂತ್ರವನ್ನು ಧ್ಯಾನ ಮಾಡಿ. ಧನಾತ್ಮಕ ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗ್ತದೆ, ನಿಮ್ಮ ಮನೆಯಲ್ಲಿ ಹೆಚ್ಚಿಗೆ ಆಗ್ತದೆ. ಅದರಲ್ಲೂ ಕೂಡ ಸಾಮೂಹಿಕ ಭಜನೆಗಳು ಅಂದ್ರೆ ನೀವೆಲ್ಲರೂ ಕೂಡ್ಕೊಂಡ್ಬಿಟ್ಟು ನಿಮ್ಮ ಮನೆಯಲ್ಲಿ ಭಜನೆ ಮಾಡೋದ್ರಿಂದ ಶಕ್ತಿ ಇರುತ್ತೆ, ಅಥವಾ ಧ್ಯಾನ ಮಾಡೋದ್ರಿಂದ ಶಕ್ತಿ ಇರುತ್ತೆ. ವಿಷ್ಣು ಸಹಸ್ರನಾಮಾವಳಿ, ಲಲಿತಾ ಸಹಸ್ರನಾಮಾವಳಿ, ಶಿವ ಸಹಸ್ರನಾಮಾವಳಿ, ನೋಡಿ ಯಾವ್ದು ಬೇಕಾದ್ರೂ, ಹನುಮಾನ್ ಚಾಲೀಸ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮಂತ್ರ ಯಾವುದಾದ್ರೂ ಪಠನೆ ಮಾಡಿ, ಪೂಜೆಯನ್ನು ನಿರಂತರವಾಗಿ ಮಾಡಿ, ಶಿವ ಪೂಜೆಯನ್ನ. ನಿಮಗೆ ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿ ಇರುತ್ತೆ, ನಿಮ್ಮ ದೇಹದಲ್ಲೂ ಧನಾತ್ಮಕ ಶಕ್ತಿ ಇರುತ್ತೆ, ಅದಕ್ಕಿಂತಲೂ ಹೆಚ್ಚಾಗಿ ನಿಮ್ಮ ಬದುಕಿನಲ್ಲಿ ಧನಾತ್ಮಕ ಶಕ್ತಿ ಇರುತ್ತೆ. ಅದರಿಂದ ನಿಮ್ಮ ಗೆಲುವು ಬರ್ತದೆ. ಯಾರಿಗಾದ್ರೂ ಆತ್ಮಗಳ ತೊಂದರೆ, ಪಿಶಾಚಿಗಳು, ಬ್ರಹ್ಮ ರಾಕ್ಷಸಗಳು ಏನೇನ್ ಕರೀತಾರೆ ನೋಡಿ, ಯಾವುದು ಇಲ್ಲ ಅನ್ಕೋಬೇಡಿ. ಎಲ್ಲವನ್ನೂ ನಾವು ನೋಡಿದ್ದೇವೆ, ಎಲ್ಲವನ್ನೂ ನೋಡಿದ್ದೇವೆ ನಮ್ಮ ಗುರುಗಳ ಪಕ್ಕ ಕೂತ್ಕೊಂಡ್ಬಿಟ್ಟು. ಆದ್ದರಿಂದ ಇವೆಲ್ಲ ನಿಮಗೆ ಯಾರು ಎಜುಕೇಟೆಡ್ ಇದ್ದೀರಾ ಅಥವಾ ಯಾರು ನಂಬೋದಿಲ್ಲ, ಇದೆಲ್ಲ ಸಿಲ್ಲಿ ಅನ್ಸ್ಬೋದು. ಇದು ಸಿಲ್ಲಿ ಅಲ್ಲ, ನಾನು ನೋಡಿದ್ದೇನೆ, ನಾನು ಕೂಡ ಎಜುಕೇಟೆಡ್ಡೇ, ನಾನು ಕೂಡ ಸೈನ್ಸ್ ಸ್ಟೂಡೆಂಟೇ, ನಾನು ನೋಡಿದ್ದೇನೆ, ನೋಡಿದ ಮೇಲೆ ನಂಬಿದ್ದೇನೆ, ಅದನ್ನು ಹೇಗೆ ಹೊರಗೆ ಹೋಗಿಸ್ಬೋದು ಅಂತಾನೂ ಕೂಡ ತಿಳ್ಕೊಂಡಿದ್ದೇನೆ ನಮ್ಮ ಗುರುಗಳ ಮುಖೇನ. ನೀವು ನಮ್ಗೆ ಕರೆ ಮಾಡಬಹುದು. ಶುಭವಾಗಲಿ.